ಕಿರುತೆರೆ ನಟಿಗೆ ಅತ್ಯಾಚಾರ ಕಿರುಕುಳ ಕೇಸ್ನಲ್ಲಿ ಜೈಲು ಸೇರಿರುವ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹಾಸ್ಯನಟ ಮಡೆನೂರ್ ಮನು ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಅವರು ಮಡೆನೂರು ಮನು ಬಗ್ಗೆ ಶಾಕಿಂಗ್ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ನಿಂದು ವಿಡಿಯೋಗಳು ಎಲ್ಲಿಂದ ಸಿಕ್ತಪ್ಪ ಭಗವಂತ ಎಂದು ವರ್ತೂರ್ ಸಂತೋಷ್ ಅವರು ಮಡೆನೂರು ಮನುಗೆ ಪ್ರಶ್ನೆ ಮಾಡಿದ್ದಾರೆ. ನಿನ್ನ ಆಡಿಯೋಗಳು ಕೇಳಿದೆ, ಮೇರು ವ್ಯಕ್ತಿಗಳನ್ನೆಲ್ಲ ತಾತ್ಸರ್ಯ ಮಾತಾಡ್ತಿದ್ಯಲ್ಲಪ್ಪ ಎಂದು ಮನು ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಈ ಹಿಂದೆ ರಿಯಾಲಿಟಿ ಶೋಗಳಲ್ಲಿ ಮಡೆನೂರು ಮನು ಅವರು ವರ್ತೂರ್ ಸಂತೋಷ್ ಅವರ ಮಿಮಿಕ್ರಿ ಮಾಡಿದ್ದರು. ಈ ವಿಚಾರವಾಗಿ ಗರಂ ಆಗಿರುವ ವರ್ತೂರ್ ಸಂತೋಷ್, ನನಗೆ ಆ ವಿಚಾರ ಗೊತ್ತಿರಲಿಲ್ಲ. ಇತ್ತೀಚೆಗೆ ನನ್ನ ಸ್ನೇಹಿತರೊಬ್ಬರು ಆ ವಿಡಿಯೋ ಕಳಿಸಿದ್ರು. ಮನು ಅವರ ಎರಡು ವಿಡಿಯೋಗಳು ನನಗೆ ಬಂತು. ಒಂದು ಸ್ಟೇಜ್ ಮೇಲೆ, ಮತ್ತೊಂದು ಹೊರಗಡೆ ನಡೆದುಕೊಂಡು ಮಾತಾಡಿರುವುದು. ನನಗೆ ಒಂದು ವಿಚಾರ ಅರ್ಥ ಆಗಲಿಲ್ಲ. ಒಬ್ಬ ಕಲಾವಿದ ಯಾರನ್ನಾದರೂ ಮಿಮಿಕ್ರಿ ಮಾಡುವಾಗ ಅವರ ಒಳ್ಳೆಯ ಖುಷಿ ವಿಚಾರಗಳು ಸಾಕಷ್ಟಿವೆ, ಅದನ್ನು ಮಿಮಿಕ್ರಿ ಮಾಡಬಹುದಿತ್ತು. ಆದರೆ ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಟ್ಟಿತು ಎನ್ನುವಂತೆ ಮನು ವರ್ತಿಸಿದ್ದಾರೆ ಎಂದು ವರ್ತೂರ್ ಸಂತೋಷ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ನಾನು ತೋಡಿದ ಹಳ್ಳಕ್ಕೆ ನಾನೇ ಬೀಳಬೇಕಲ್ವಾ? ನಾನು ಬಿಗ್ ಬಾಸ್ನಿಂದ ಹೊರಬಂದಾಗ ತುಂಬ ಖುಷಿಯಿಂದ ಆ ಮಾತುಗಳನ್ನು ಹೇಳಿದ್ದೆ. ಅವತ್ತು ನೋವಿನಿಂದಲೇ ನಾನು ನಮ್ಮ ಹೊಟ್ಟೆ ಉರಿಸ್ತೀರಲ್ಲೋ ಅಂತ ಹೇಳಿದ್ದೆ. ಅದನ್ನು ಈ ವ್ಯಕ್ತಿ ಅಂದರೆ ಮನು ಎಷ್ಟು ವ್ಯಂಗ್ಯವಾಗಿ ಹೇಳುತ್ತಾರೆ ಅಂದರೆ, ನಾನು ಆಗಲೇ ಭಗವಂತ ಇದ್ದಾನೆ ಬಿಡು ಅಂತ ಅಂದ್ಕೊಂಡಿದ್ದೆ. ಆದರೆ ಭಗವಂತ ನಿಜಕ್ಕೂ ಇದ್ದಾನೆ. ನನ್ನ ಇಮಿಟೇಟ್ ಮಾಡಿ ತೋರಿಸಿದ ಕ್ಷಣವೇ ಆತ ಮಾಡಿರೋ ಕೆಲಸಗಳೆಲ್ಲ ಹೊರ ಜಗತ್ತಿಗೆ ಬಂದಿದೆ ಎಂದು ವರ್ತೂರ್ ಸಂತೋಷ್ ಅವರು ಹೇಳಿದ್ದಾರೆ. ನಾನು ಪ್ರತಿಯೊಬ್ಬರಿಗೂ ಹೇಳೋದು ಇಷ್ಟೇ, ಯಾರಾದರೂ ಮನಸ್ಸಿನಿಂದ ಮಾತಾಡಿದ್ರೆ ಅದನ್ನು ಈ ರೀತಿ ವ್ಯಂಗ್ಯ ಮಾಡಬಾರ್ದು. ಏಕೆಂದರೆ ಮನಸ್ಸಿನಿಂದ ಮಾತನಾಡಿದ್ದು ಭಗವಂತನ ಕಾಲಡಿ ಇರುತ್ತೆ. ನಾನು ಕೂಡ ಅಷ್ಟೇ, ಎಲ್ಲರನ್ನೂ ಮನಸಾರೆ ಹರಸ್ತೇನೆ. ಇನ್ನು ಮನು ಅವರನ್ನು ನಾನು ಇವತ್ತಿಗೂ ಭೇಟಿಯೇ ಆಗಿಲ್ಲ, ಮತ್ತೆ ಅವ್ರ ಸೆಟ್ನವ್ರ ಜೊತೆಗೂ ಕೂಡ ನನ್ನ ಸಂಪರ್ಕ ಇಲ್ಲ. ಹೀಗಿರುವಾಗ ನನ್ನ ಮಿಮಿಕ್ರಿ ಮಾಡುವಾಗ ಕನಿಷ್ಠ ಪಕ್ಷ ನನ್ನ ಭೇಟಿಯಾದರೂ ಆಗಿರಬೇಕಿತ್ತು, ಇಲ್ಲ ಅಂತಂದರೆ ಮುಖಾಮುಖಿ ಪರಿಚಯ ಆದರೂ ಇರಬೇಕಿತ್ತು ಅಂತ ಇಲ್ಲಿ ವರ್ತೂರ್ ಸಂತೋಷ್ ರವರು ಅವರು ಬೇಸರನ ವ್ಯಕ್ತಪಡಿಸಿದ್ದಾರೆ. ವರ್ತೂರ್ ಸಂತೋಷ್ ಬಗ್ಗೆ ಹಗುರವಾಗಿ ಮಾತಾಡಬೇಡ. ನಾನು ಯಾರ ಮನೆಯೂ ಬಚ್ಚಲು ಕೂಡ ತೊಳೆಯೋನಲ್ಲ, ಯಾರಿಗೂ ಬಕೀಟ್ ಹಿಡಿಯುವನಂತೂ ಅಲ್ವೇ ಅಲ್ಲ, ಅದೇ ವರ್ತೂರ್ ಸಂತೋಷ್ ಅಂತ ತಿರುಗೇಟು ನೀಡಿದ್ದಾರೆ. ಇನ್ನು ನನಗೆ ಭಗವಂತ ಬೇಜಾನ್ ಕೊಟ್ಟಿದ್ದಾನೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಒಡೆಯಬೇಕು ಅಂದರೆ ಮೇಲಿರುವ ಭಗವಂತನಿಂದ ಮಾತ್ರ ಸಾಧ್ಯ. ಕೇವಲ ಎರಡೇ ದಿನದಲ್ಲಿ ಮನು ಜೀವನವೇ ಬದಲಾಗಿ ಹೋಯಿತು. ಎಲ್ಲರಿಗೂ ಹೇಳುವುದು ಒಂದೇ, ಕಾಲಾಯ ತಸ್ಮೈ ನಮಃ ಅಂತ ವರ್ತೂರ್ ಸಂತೋಷ್ ಅವರು ತಿರುಗೇಟು ನೀಡಿದ್ದಾರೆ. ವೀಕ್ಷಕರೇ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.